ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಹುಮಾನ್ಯರಾದ ಉಸ್ತಾದರೇ, ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ನೆಚ್ಚಿನ ಸಹಪಾಠಿಗಳೇ, ಪ್ರಪಂಚದಾದ್ಯಂತ ಮುತ್ತು ಮುಹಮ್ಮದ್ ಮುಸ್ತಫಾ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೀರ್ತನೆಗಳನ್ನು ಹಾಡಿ ಹೊಗಳುತ್ತಿರುವ ಈ ದಿನದಲ್ಲಿ ನಾನು ಕೂಡ ಆ ಮುತ್ತು ನಬಿಯರ ಕುರಿತು ಎರಡು ಮಾತನ್ನಾಡಲು ಇಚ್ಛಿಸುತ್ತೇನೆ. ಅಲ್ಲಾಹು ಸ್ವೀಕರಿಸಲಿ, ಆಮೀನ್. ಈ ಪ್ರಪಂಚದಲ್ಲಿ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸರಿ ಸಮಾನವಾದ ವ್ಯಕ್ತಿ ಬೇರೆ ಯಾರೂ ಇಲ್ಲ. ಅವರು ಕಲಿಸಿಕೊಟ್ಟಂತಹ ಶಾಂತಿ, ನ್ಯಾಯ, ನೀತಿಯ ಸಂದೇಶ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಕೂಡ ಕಲಿಸಿಕೊಟ್ಟಿಲ್ಲ. ಕತ್ತಲೆಯಲ್ಲಿದ್ದ ಈ ಸಮುದಾಯವನ್ನು ಬೆಳಕಿನ ಕಡೆಗೆ ತಂದ ಪ್ರವಾದಿಯಾಗಿದ್ದಾರೆ ಅವರು. ಚಂದ್ರನಿಗಿಂತಲೂ ಅತಿ ಸುಂದರ ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮರಣಕ್ಕಿಂತಲೂ ಮೊದಲು ಅಲ್ಲಾಹು ಪುಣ್ಯ ಪ್ರವಾದಿಯನ್ನು ಕನಸಿನಲ್ಲಿ ಕಾಣಲು ಭಾಗ್ಯ ನೀಡಲಿ. ಆ ಮುತ್ತು ಮುಹಮ್ಮದ್ ಮುಸ್ತಫಾ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬರಕತ್ತಿನಿಂದ ಅಲ್ಲಾಹು ನಮ್ಮ ದೋಷಗಳನ್ನೆಲ್ಲ ಮನ್ನಿಸಲಿ, ಆಮೀನ್. ಇಷ್ಟು ಹೇಳಿ ನಾನು ನನ್ನ ಸಣ್ಣ ಪ್ರಸಂಗವನ್ನು ನಿಲ್ಲಿಸುತ್ತೇನೆ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.